ಅತಿವೃಷ್ಟಿ ಆದಾಗ ಪ್ರತಿ ವರ್ಷ ಈ ಹಾಡು ಹೇಳ್ತೀನಿ ನಾನು. ಅತಿವೃಷ್ಟಿ ಆದಾಗ ಇದು ಭಾಳ ಹಳೆಯ ಹಾಡು, ನೀವೆಲ್ಲರೂ ಕೇಳಿರಿ, ಆದರೂ ಕೇಳ್ರಿ. ಈ ಹಾಡಿನ ಹೆಸರು ನಂದಾದೀಪ ಅಂತ. ಎನ್ನ ಬಾಳಿನ ನಂದಾದೀಪ ನಂದಿದೆ, ಸುತ್ತು ಘೋರಾಂಧಕಾರವ ತುಂಬಿದೆ. ಓ ಪರಮಾತ್ಮ ಪಾರು ಮಾಡಬಾರದೆ, ಎನ್ನ ಪರಿತಾಪದ ಕೂಗು ಕೇಳದೆ. ಎನ್ನ ಬಾಳಿನ ನಂದಾದೀಪ ನಂದಿದೆ, ಸುತ್ತು ಘೋರಾಂಧಕಾರವ ತುಂಬಿದೆ. ಓ ಪರಮಾತ್ಮ ಪಾರು ಮಾಡಬಾರದೆ, ಎನ್ನ ಪರಿತಾಪದ ಕೂಗು ಕೇಳದೆ. ಓಹೋ ಬೇಲಿಯ ಒಲವು ಮೇದಿಯ ತೆರೆದಿ ಹಾಳಾಯಿತೆನ್ನ ಜೀವನವು. ಈ ಮುಂಗಾರು ಮೋಡ ಬಂದು ಮುಸುಕಿತು, ಎನ್ನ ಸಂತೋಷ ಸೂರ್ಯಕಾಂತಿ ಕಂದಿದೆ. ಓ ಪರಮಾತ್ಮ ಪಾರು ಮಾಡಬಾರದೆ, ಎನ್ನ ಪರಿತಾಪದ ಕೂಗು ಕೇಳದೆ. ಓಹೋ ತಾಯಿಯ ನಗಲುತ ಅನ್ಯರ ಸೇರುತ ಕೋಗಿಲೆಯಂತೆ ಬೆಳೆದೇನ, ನನ್ನ ಮನಕಾದ ನೋವ ಹೇಳಲಾರೆನು. ಈಗ ಪರಿಹಾರಕ್ಕೇನು ದಾರಿ ತೋಚದು. ಓ ಪರಮಾತ್ಮ ಪಾರು ಮಾಡಬಾರದೆ, ಎನ್ನ ಪರಿತಾಪದ ಕೂಗು ಕೇಳದೆ. ಎನ್ನ ಬಾಳಿನ ನಂದಾದೀಪ ನಂದಿದೆ, ಸುತ್ತು ಘೋರಾಂಧಕಾರವ ತುಂಬಿದೆ. ಓ ಪರಮಾತ್ಮ ಪಾರು ಮಾಡಬಾರದೆ, ಎನ್ನ ಪರಿತಾಪದ ಕೂಗು ಕೇಳದೆ. ಎನ್ನ ಪರಿತಾಪದ ಕೂಗು ಕೇಳದೆ, ಎನ್ನ ಪರಿತಾಪದ ಕೂಗು ಕೇಳದೆ. ಈ ಹಾಡು ಪ್ರತಿ ಸರಿಯೂ ಎಲ್ಲರಿಗೂ ಉಪಯೋಗ ಆಗಲಿ ಅಂತ.